ಇರ್ತಕ್ಕಂಥ ಸಂದರ್ಭ ಇದು, ಅದ್ರ ಬಗ್ಗೆ ಯೋಚನೆ ಮಾಡಬೇಕು ದೇಶವಾಸಿಗಳು ಅಂತ ಹೇಳ್ತಾರೆ. ಅದ್ರ ಬಗ್ಗೆ.
ನೋಡಿ, ಈ ದೇಶದಲ್ಲಿ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು, ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆದರೆ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಕೇವಲ ಅಂಬೇಡ್ಕರ್ಗೆ ಮಾತ್ರ ಅವಮಾನ ಮಾಡಿರಲಿಲ್ಲ. ಅವರ ವಿಚಾರಧಾರೆ, ಸಿದ್ಧಾಂತವಾಗಿ ಕೊಡಲಿ ಏಟನ್ನು ಕಾಂಗ್ರೆಸ್ ಕೊಟ್ಟಿದೆ. ಈ ದೇಶದಲ್ಲಿ ಪ್ರಜಾಪ್ರಭುತ್ವದ ಕಗ್ಗೊಲೆಯನ್ನು ತುರ್ತು ಪರಿಸ್ಥಿತಿಯ ಮುಖಾಂತರ ಕಾಂಗ್ರೆಸ್ ಮಾಡಿ, ಮೊದಲ ಸಂವಿಧಾನದ ಕಗ್ಗೊಲೆಯನ್ನು ಕಾಂಗ್ರೆಸ್ ಮಾಡಿ. ಇವತ್ತು ಒಟ್ಟಾರೆಯಾಗಿ ಈ ದೇಶದಲ್ಲಿ ಕಾಂಗ್ರೆಸ್ನ ಆಡಳಿತದ ಕಾಲಘಟ್ಟದಲ್ಲಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಕಗ್ಗೊಲೆಯನ್ನು ಕಾಂಗ್ರೆಸ್ಸೇ ಮಾಡಿತ್ತು.
ಅಲ್ಲ, ಆ ಶಬ್ದಗಳನ್ನು ಕೈ ಬಿಡಬೇಕು ಅಂತ ಹೇಳಿ, ಜಾತ್ಯತೀತ ಮತ್ತು ಸಮಾಜವಾದವನ್ನು.
ನೋಡಿ, ಈ ಶಬ್ದಗಳನ್ನು ಕೈ ಬಿಡಬೇಕು ಅನ್ನತಕ್ಕಂಥ ಉಲ್ಲೇಖವನ್ನು ಸಂಘ ಮಾಡಿದೆ. ಈ ಶಬ್ದಗಳು ಸಂವಿಧಾನದ ಪುಸ್ತಕದಲ್ಲಿ ಅಂಬೇಡ್ಕರ್ ಬರೆದಿಲ್ಲ ಅನ್ನುವಂಥದ್ದು.
That means
ಆಗ ಇರಲಿಲ್ಲ. ಆಗ ಇರಲಿಲ್ಲ, ಅದನ್ನು ಕಾಂಗ್ರೆಸ್ ಸೇರಿಸಿದೆ, ಇಂದಿರಾ ಗಾಂಧಿ ಸೇರಿಸಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ.
ಈಗ ತೆಗಿಬೇಕು. ಅಲ್ಲ, ಈಗ ತೆಗಿಬೇಕು ಅಂತ ನಾವು.
ಆಗ ಇರಲಿಲ್ಲ ಅನ್ನುವಂಥದ್ದಿದೆ, ಚರ್ಚೆಗೆ ಬರಲಿ ಅಂತ ವಿಚಾರವನ್ನು ಹೇಳಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯಲ್ಲಿಲ್ಲ, ನಾವು ಒಟ್ಟಾಗಿ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಮುಂದೆ ಇರತಕ್ಕಂಥದ್ದು ಕಾಂಗ್ರೆಸ್ನ ಭ್ರಷ್ಟಾಚಾರವನ್ನು ಜನರ ಮುಂದೆ ತಿಳಿಸ್ತಕ್ಕಂಥದ್ದು, ಕಾಂಗ್ರೆಸ್ನ ಈ ರೀತಿಯ ಆಡಳಿತ, ದುರಾಡಳಿತವನ್ನು ಜನರ ಮುಂದೆ ತಿಳಿಸ್ತಕ್ಕಂಥದ್ದು, ಒಟ್ಟಾಗಿ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ಯೋಜನೆಗಳನ್ನು ಮಾಡ್ತಾರೆ.
ಬಟ್ ಕಾಂಗ್ರೆಸ್ಸಿನ ವಿರುದ್ಧ ಸಮರ್ಥವಾಗಿ ಹೋರಾಟ ಮಾಡ್ತಾ ಇಲ್ಲ ಅನ್ನೋದೊಂದು ಆರೋಪ ಇದೆ ಸರ್.
ನೋಡಿ, ಕಾಂಗ್ರೆಸ್ನ ವಿರುದ್ಧವಾಗಿರ್ತಕ್ಕಂಥ ಸಮರ್ಥವಾಗಿರ್ತಕ್ಕಂಥ ಹೋರಾಟವನ್ನು ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ವಿಜಯೇಂದ್ರ ಅವರು ತಗೊಂಡದ್ರ ಪರಿಣಾಮ ನಾಗೇಂದ್ರ ಅವರು ರಾಜೀನಾಮೆ ಕೊಡಬೇಕಾಗಿತ್ತು. ವಾಲ್ಮೀಕಿ ಹಗರಣದಲ್ಲಿ ರಾಜೀನಾಮೆ ಕೊಟ್ಟರು. ಮುಡಾ ಹಗರಣದಲ್ಲಿ ಇವತ್ತು ಸಿದ್ದರಾಮಯ್ಯನ ತನಿಖೆಗೆ ಒಳಪಟ್ಟಿದ್ದಾರೆ. ಈ ಎಲ್ಲ ಕಾರಣಗಳಿಗೆ ಹೋರಾಟವೇ ಕಾರಣ. ಪಾದಯಾತ್ರೆ ಮಾಡಿದ್ರು, ಮುಡಾ ಹೊರಗೆ ಬಂತು. ಇವತ್ತು ವಾಲ್ಮೀಕಿ ಹಗರಣವನ್ನು ತಗೊಂಡು ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟರು, ಒಬ್ಬ ಸಚಿವರು ರಾಜೀನಾಮೆ ಕೊಟ್ಟರು. ನೈತಿಕತೆ ಇದ್ರೆ, ಒಂದು ಮರ್ಯಾದೆ ಇದ್ರೆ ಒಂದು ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಿತ್ತು, ಅದಕ್ಕೆ ಹೋರಾಟ ಬೇಕು ಅಂತ ಇರಲಿಲ್ಲ.
ಸರ್, ಸ್ನೇಹಮಯ ಕೃಷ್ಣಂದಲ್ಲ ಮೂಡ. ಟೋಟಲಿ ಕ್ರೆಡಿಟ್ ಅವ್ರಿಗೆ ಹೋಗುತ್ತೆ.
ನೋಡ್ರಿ, ಇವತ್ತು ಕಾಂಗ್ರೆಸ್ನವರೇ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಅಲ್ಲಿ ಭ್ರಷ್ಟಾಚಾರ ಇದೆ ಅಂತ. ನಾವು ಹೇಳೋದಕ್ಕಿಂತ ಮುಂಚೆ BR Patil ಹೇಳಿದ್ದಾರೆ, ಬಾಕಿ ಉಳಿದ ಎಲ್ಲಾ ಸಚಿವರುಗಳು ಹೇಳ್ತಾ ಇದ್ದಾರೆ. ಇವತ್ತು ಆಶ್ರಯ ಮನೆಗಳನ್ನು ಕೊಡಬೇಕಾದ್ರೆ ಲಂಚ ಕೊಡಬೇಕು ಅಂತ ಇದ್ದಾರೆ. ಲಂಚಾವತಾರದ ಸರ್ಕಾರ ಇದಿದೆ. ಏನಾದ್ರೂ ನೈತಿಕತೆ ಇದ್ರೆ, ಅವ್ರಿಗೆ ಗೌರವ ಇದ್ರೆ ರಾಜೀನಾಮೆ ಕೊಟ್ಟು ಅವರು ಹೊರ ಬರೋಕೆ ಯಾಕೆ ಹೋರಾಟ ಬೇಕು? ನೈತಿಕತೆ ಇದ್ರೆ ಅವ್ರು ಕೊಡಬೇಕು. ಸ್ವಲ್ಪ ಸಮಾಜವಾದಿ ಹೇಳ್ತಾರೆ ಅವ್ರು, ಸಮಾಜವಾದಿ ಅಲ್ಲ, ಮಜಾವಾದಿ ಅವರು.
ಸರ್, RCB ಪ್ರಕರಣದಲ್ಲಿ ಸಾಮಾನ್ಯ ಅನಕ್ಷರಸ್ಥರಿಗೂ ಗೊತ್ತಾಗ್ತಿದೆ ಇಲ್ಲಿ ಸರ್ಕಾರ ಮಾಡಿದ ತಪ್ಪು ಅಂತ ಹೇಳಿ.
ಕಾಲು ತುಳಿತ.
ಬಟ್ ಬಿಜೆಪಿಯಿಂದ ಯಾವುದೇ ದೊಡ್ಡ
ನೋಡಿ, ನಾವು ಇಡೀ ಜಿಲ್ಲೆಗಳಲ್ಲಿ ಹೋರಾಟವನ್ನು ಮಾಡಿದ್ದೇವೆ. ಆ ಹೋರಾಟಗಳನ್ನು ಕೈಗೆತ್ತಿಕೊಂಡಿದ್ದೇವೆ. ಇಡೀ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಹೋರಾಟಗಳು ನಡೆದಿದ್ದಾವೆ. ಹೋರಾಟ ನಡೆದ ಕೂಡಲೇ ಅದು ಎಲ್ಲವನ್ನು ರಾಜೀನಾಮೆ ಯಾಕೆ ಹೇಳಿದ್ರೆ, ನೈತಿಕತೆ ಇಟ್ಟರೆ ಕೊಡ್ತಾರೆ. ನೈತಿಕತೆ ಇಲ್ಲದವ್ರ ಹತ್ರ ಹೋರಾಟ ಮಾಡಿ ಏನು ಕಾನೂನು ರೀತಿಯ ಹೋರಾಟಗಳು ಮಾಡಬೇಕು, ಬೇರೆ ರೀತಿಯ ಹೋರಾಟಗಳು ನಮ್ಮ ಪಾರ್ಟಿ ತಗೋತದೆ.
ಸರ್, BK Hariprasad ಅವರು ಕರಾವಳಿ ಭಾಗದಲ್ಲಿ ಬಂದು ಶಾಂತಿ ಸಂದೇಶ ಸಾರಕ್ಕೆ ಹೋಗ್ತಾ ಇದ್ದಾರೆ. ಈ ಕುರಿತಂತೆ ಬಿಜೆಪಿ ಅವರೆಲ್ಲ ಅಲ್ಲೆಲ್ಲ ವಾತಾವರಣ ಹದಗೆಡಿಸಿದ್ದಾರೆ.
ನೋಡಿ, ಅಲ್ಲಿ
ನಾವು ಶಾಂತಿ ಸಂದೇಶ ಮಾಡೋಣ ಅಂತ ಹೋಗ್ತಾ ಇದ್ದಾರೆ. ಏನು ಹೇಳ್ತೀರಿ?
ನೋಡ್ರಿ, ಅಲ್ಲಿ ಅಶಾಂತಿಯೇ ಇರಲಿಲ್ಲ, ಶಾಂತಿಯುತವಾಗಿರ್ತಕ್ಕಂಥ ವಾತಾವರಣ. ಅಶಾಂತಿಯನ್ನು ನಿರ್ಮಾಣ ಮಾಡಿದವರೇ ಕಾಂಗ್ರೆಸ್ಸಿಗರು. ಹಾಗಾಗಿ ಅವರೇ ಅಲ್ಲಿ ಶಾಂತಿ ನಿರ್ಮಾಣ ಮಾಡ್ತಾರೆ.
ಸರ್, ಇನ್ನು
ಧನ್ಯವಾದ. ಅದಕ್ಕೆ ಯಾರು ಹೇಳ್ಬೇಕು? ಎಲ್ಲರೂ ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯ ಅವರು ದಿವಾಳಿ ಮಾಡ್ತಾ ಇದ್ದಾರೆ, ರಾಜ್ಯ ಲೂಟಿ ಮಾಡ್ತಾ ಇದ್ದಾರೆ, ರಾಜ್ಯ ಸೋರಿಕೆ ಆಗ್ತಾ ಇದೆ, ರಾಜ್ಯ ಇವತ್ತು ಆಡಳಿತದಲ್ಲಿ ಭ್ರಷ್ಟಾಚಾರಗಳು ತುಂಬಿದೆ.
ಒಂದು ಕಡೆಯಿಂದ ಆಡಳಿತದಲ್ಲಿ ಇವತ್ತು ರಕ್ಷಣೆಗಳಿಲ್ಲ, ಇವತ್ತು ಆಡಳಿತ ವ್ಯವಸ್ಥೆ ಕುಸಿದಿದೆ. ಇವತ್ತು ಪೂರ್ತಿಯಾಗಿರ್ತಕ್ಕಂಥ ಸರ್ಕಾರ ಎರಡು ಕಾರಣದಲ್ಲಿ ಇದೆ. ಒಂದು, ಮುಖ್ಯಮಂತ್ರಿ ಸ್ಥಾನವನ್ನು ಉಳಿಸಿಕೊಳ್ಳಲಿಕ್ಕೆ ಸಿದ್ದರಾಮಯ್ಯ ಹೋರಾಟ ಮಾಡ್ತಿದ್ದಾರೆ. ಮುಖ್ಯಮಂತ್ರಿ ಸೀಟನ್ನು ಹೇಳ್ಕೊಳ್ಳಿಕ್ಕೆ DK ಅವರು. ಯಾಕೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಅವರ ಗೊಂದಲದ ಮಧ್ಯೆ ಈ ರಾಜ್ಯದ ಜನ ದಿವಾಳಿ ಆಗ್ತಾ ಇದ್ದಾರೆ.